Mallepuram ಸರ್ ಅವ್ರಿಗೆ ಹೇಳಿದೆ, ಯಾಕೆಂದರೆ Mallepuram ಸರ್ದು ಒಂದು ಇದು ಗುಣ, ಯಾವುದಕ್ಕೂ ಇಲ್ಲ ಅಂತ ಅನ್ನೋದಿಲ್ಲ. ಯಾರಾದ್ರೂ ಕೇಳಿದ್ರೆ ಅದಕ್ಕೆ ನಾನು ಕೇಳೇ ಇಲ್ಲ, ಅವ್ರಿಗೆ ಆಗೋದಿಲ್ಲ ಅಂತನೋ ಬೇಡ ಅಂತನೋ ಅನ್ನೋದನ್ನು. ನಾನು ಮೈಸೂರು ವಿಶ್ವವಿದ್ಯಾಲಯದ ಹೊರಗೆ ಅಧಿಕಾರ ವಹಿಸಿದ್ದು ಅವರ ನೇತೃತ್ವದಲ್ಲಿ ಕುಲಸಚಿವನಾಗಿ ಸಂಸ್ಕೃತ ವಿಶ್ವವಿದ್ಯಾಲಯದಲ್ಲಿ ಮೊದಲನೇ ಆ ಕಲ್ತಿದ್ದು ಅವರಿಂದಾನೆ. ಅಲ್ಲಿಂದ ಸುಮಾರು 12 ವರ್ಷಗಳ ಕಾಲ ಅಧಿಕಾರದಲ್ಲಿ ಇದ್ದು ಅಲ್ಲಿ ಏನಾದರೂ ಕೊಂಚ ಹೆಸರು ಬಂದಿದೆ ಅಂತ ಅಂದರೆ ಅದು ಅವ್ರಿಗೆ ಸಲ್ತಕ್ಕಂಥದ್ದು. ಇನ್ನು ನಾನು ಕುಲಪತಿಯಾಗಿದ್ದಾಗ ಒಂದು ದಿನ ಲಕ್ಷ್ಮೀನಾರಾಯಣಪ್ಪ ಅವ್ರನ್ನ ಕರ್ಕೊಂಡು ಬಂದು ನಿಮ್ಮನ್ನು ನೋಡಬೇಕು ಅಂದರು. ಬನ್ನಿ ಸರ್ ಅಂತ ಹೇಳಿದೆ. ಕರ್ಕೊಂಡು ಬಂದರು. ಬಂದು ಅವ್ರನ್ನ ಪರಿಚಯ ಮಾಡಿದ್ರು. ಪರಿಚಯ ಮಾಡಿ ಇವರು ನಿಮ್ಮ ವಿಶ್ವವಿದ್ಯಾಲಯದಲ್ಲಿ ಡಿಲೀಟ್ ಮಾಡಬೇಕು ಅಂದರು. ಮತ್ತು ಅವ್ರದ್ದು ಪರಿಚಯ ಮಾಡಿಕೊಟ್ಟಾಗ ಅಧಿಕಾರಿಯಾಗಿದ್ದವರು ನಮ್ಮ ಹಾಗೆ ಅಧ್ಯಾಪಕರೋ ಪ್ರಾಧ್ಯಾಪಕರೋ ಆಗಿದ್ದು ಅಲ್ಲಿ ಡಿಲೀಟ್ ಮಾಡ್ತಾರೆ ಅಂದರೆ ಅದನ್ನು ನಾವು ಎನ್ಕರೇಜ್ ಮಾಡ್ತೀವಿ. ನಿಮ್ಗೆ ಯಾಕೆ ಸರ್ ಅದು ಅಂದರೆ, ಅದು ಬೇರೆ ಸಾಲದ ಕೊಡೆ ಹಿಡ್ಕೊಂಬಂದಿದ್ರು, ಅವ್ರಿಗೆ ಬಿಸಿಲಾಗಲ್ಲ. ಆಮೇಲೆ ಇಲ್ಲ ಇಲ್ಲ ಅವರು ಇಚ್ಛೆ ಇದೆ ಮಾಡಲಿಕ್ಕೆ, ಮಾಡಲಿ ಅಂತ ಅಂದರು. ಆಮೇಲೆ ಸ್ವಲ್ಪ ಆ ಕಡೆಗೆ ಕಳಿಸಿ ಅವರನ್ನು Mallepuram ಸರ್ ಅವ್ರಿಗೆ ಹೇಳಿದೆ. ಯಾಕೆಂದರೆ Mallepuram ಸರ್ದು ಒಂದು ಇದು ಗುಣ, ಯಾವುದಕ್ಕೂ ಇಲ್ಲ ಅಂತ ಅನ್ನೋದಿಲ್ಲ. ಯಾರಾದ್ರೂ ಕೇಳಿದ್ರೆ ಅದಕ್ಕೆ ನಾನು ಕೇಳೇ ಇಲ್ಲ, ಅವ್ರಿಗೆ ಆಗೋದಿಲ್ಲ ಅಂತನೋ ಬೇಡ ಅಂತನೋ ಅನ್ನೋದನ್ನು. ಅದಕ್ಕೆ ನಾನು ಬಂದು ಯಾತಕ್ಕೆ ಸರ್ ಅದು ಅವ್ರಿಗೆ ಇಲ್ಲಿ ಸುಮ್ಮನೆ ಇದನ್ನು ಬಂದು ಇಲ್ಲೆಲ್ಲ 5-6 ಜನಕ್ಕೆ ಹೋಗುತ್ತೆ ಅದು ಡಿಲೀಟ್ ಅಂದರೆ ಇವ್ಯಾಲ್ಯೂಯೇಷನ್ಗೆ, ಅದೆಲ್ಲ ಯಾಕೆ ಸರ್ ಅಂತ. ಇಲ್ಲ ಇಲ್ಲ ಮಾಡ್ತಾರೆ, ನೀವು ಸ್ವಲ್ಪ ಅದನ್ನು ಪ್ರಾಸೆಸ್ ಮಾಡಿಸಿ ಅಂದರು. ಆಯಿತು ಸರ್ ಅಂತ ಮಾಡಿ ಅವರ ಏನು ಆಸಕ್ತಿ ಇದೆ ಅದನ್ನು ನಾನು ಒಂದು ವರ್ಷದಲ್ಲಿ ತಿಳ್ಕೊಂಡೆ. ಯಾವ ಅಧ್ಯಾಪಕರಿಗೂ ಇಲ್ಲ, ಇವ್ರು ಯಾಕೆ ಟೀಚಿಂಗಲ್ಲಿ ಇರಬಾರ್ದಿತ್ತು ಅಂತ ಅನ್ನುವಂಥದ್ದು. ತಿಂಗಳಿಗೆ 2 ಸಾರಿ 3 ಸಾರಿ ಬಂದ್ಬಿಡೋರು.
ಅದನ್ನು ಸರ್ನ ಕರ್ಕೊಂಡು ನನಗೊಂಥರ ಖುಷಿ ಅವ್ರು ಬಂದರೆ ಬಂದ್ಬಿಡೋರು. ಎಲ್ಲ ಇದನ್ನು ಕೂತ್ಕೊಂಡು ಬೆಳಗ್ಗೆ ಸಂಜೆ ತನಕ ಎಲ್ಲ ಇದನ್ನು ಮಾಡಿಕೊಂಡು ಹೋಗ್ತಾಯಿದ್ರು. ಆಮೇಲೆ ಅದನ್ನು ನೋಡಿದ್ರೆ ಅದಾಯಿತು, ಅದಾದಮೇಲೆ ಇನ್ನೊಂದು ಇದಾಯಿತು, ಅದಾದಮೇಲೆ ಮತ್ತೆ ಪುಸ್ತಕಗಳಾಯಿತು, ಅಮೇರಿಕಾಗೂ ಹೋಗಿ ಬಂದರು. ಇನ್ನು ಏನನ್ನ ಸಾಧಿಸ್ಬೋದು ಅಂತ ಅಂತ ಅನ್ನುವಂಥದ್ದು ನನಗೆ ಅದು ಒಬ್ಬ ಅಧಿಕಾರಿಯಾಗಿದ್ದು ಈ ರೀತಿಯಾದಂಥ ಸೃಜನಾತ್ಮಕ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ಳೋದಿದೆಯಲ್ಲ, ಅದು ಎಲ್ರಿಗೂ ಸಾಧ್ಯ ಇಲ್ಲ. ಎಷ್ಟೋ ಜನ ಪ್ರಾಧ್ಯಾಪಕರುಗಳಿಲ್ಲಿ ಸುಮಾರು ಜನ ಎಲ್ಲ ಗೊತ್ತಿರೋರು ಎಲ್ಲ ಗಣ್ಯರಿದ್ದೀರಿ. ಎಷ್ಟು ಒಂದು API score ತಗೋಬೇಕು ಅಂತಂದರೆ ಒದ್ದಾಡ್ಬಿಡ್ತಾರೆ ಅದು ಇದ್ರದನ್ನ ತೆಗೆದು. ಇವ್ರಿಗೆ API score ಕೊಡಬೇಕು ಅಂತಂದರೆ ಯಾವ ಪ್ರೊಫೆಸರ್ಗಿನ್ನ ಹೆಚ್ಚಿಗೆ ಬರುತ್ತೆ ಅಂತ ನಂದು ಅವರ ಇದರಲ್ಲಿ. ಆಮೇಲೆ ವಿದ್ಯೆ ಇರೋ ಕಡೆ ವಿನಯ ಜಾಸ್ತಿ ಇರೋದಿಲ್ಲ, ಅದ್ರ ಜೊತೆಗೆ ಅವರು ಅದು ಸೇರಿಸ್ಕೊಂಡ್ಬಿಟ್ಟಿದ್ದಾರೆ. ಎಷ್ಟಿದೆ ಅಂತ ಅಂದ್ರೆ ನಮಗೆ ಒಂದೊಂದು ಸಾರಿ ನಾಚಿಕೆ ಆಗ್ಬಿಡ್ಬೇಕು ಅವರು ತೋರಿಸೋ ಅಂಥ ಪ್ರೀತಿ. ಆ ರೀತಿಯಾದಂಥ ಒಳ್ಳೆ ಸದ್ಗುಣಗಳ ಸಾಕಾರ ಮೂರ್ತಿ ಥರ ಇದ್ದಾರೆ. ನಿಜಕ್ಕೂ ಸುಮಾರು 3-4 ಕಾರ್ಯಕ್ರಮಗಳಿಗೆ ಬಂದಿದ್ದೀನಿ ಅವರ ಇದಕ್ಕೆ, ಇದೇ ರೀತಿಯಾದಂಥದ್ದಕ್ಕೆ ಪ್ರತಿಯೊಂದನ್ನು ಒಂದು ರೀತಿಯಾದಂಥ ವಿನೂತನವಾಗೇ ಮಾಡಿಕೊಂಡು ಬರ್ತಾ ಇದ್ದಾರೆ. ಮತ್ತೆ ಎಲ್ಲಿ ಪ್ರತಿಭೆ ಇದೆ, ಎಲ್ಲಿ ಒಳ್ಳೆತನ ಇದೆ, ಅದನ್ನು ಅವರ ಕಚೇರಿಗೆ ಹೋಗಿ ಅವರ ಹತ್ರಕ್ಕೆ ಹೋಗಿ ಗುರುತಿಸೋ ಅಂಥದ್ದು ಅದು ಈಗಿನ ಸಮಕಾಲೀನ ಸಮಾಜದಲ್ಲಿ ಇನ್ನೊಬ್ಬರ ಒಳ್ಳೆತನನ ನೋಡಿ ಗೌರವಿಸೋದಿದೆಯಲ್ಲ, ಅದು ಅಷ್ಟು ಸುಲಭವಾಗಿ ಎಲ್ರಿಗೂ ಬರೋದಿಲ್ಲ. ದೊಡ್ಡತನಗಳು ಪ್ರತಿ ಕನಿಷ್ಠ ತಮಗೆಲ್ಲ ಗೊತ್ತಿದೆ, 15 ದಿನ ಒಂದು ವಾರನೂ ಇರ್ಬೋದು, ದಿನ ಬಿಟ್ಟು ದಿನನೂ ಬರ್ಬೋದು. ನಮಗೆ ಹೂಡೆಯವ್ರದ್ದು ಇದನ್ನ ಮಾಡಿದ್ದು ಹೋಗಿ ಅವ್ರ ಆಫೀಸ್ಗೆ ಇದನ್ನ ಮಾಡಿದ್ದು ಎಲ್ಲ ಪ್ರತಿಯೊಂದು ಅಂಥವು 10-12 ಹೇಳ್ಬೋದು ನಾನು ಹೆಸರುಗಳನ್ನ. ಅದು ಅಷ್ಟು ಸುಲಭವಾಗಿ ಎಲ್ಲರ ಕೈನಲ್ಲೂ ಆಗಲ್ಲ. ಅದು ಒಂದು 7-8 ಜನರನ್ನ ಕರ್ಕೊಂಡು ಜೊತೆಯಲ್ಲಿ ಎಲ್ಲ ಒಂಥರ ಇದರಲ್ಲಿ ಈಗ ನೋಡಿದ್ರಲ್ಲ ಎಲ್ಲ ಸಹೋದರಿಯರಿಗೆ ಯಾವ ರೀತಿ ಸನ್ಮಾನ ಮಾಡಿದ್ರು ಅಂತ, ಅದಷ್ಟು ಸುಲಭ ಅಲ್ಲ. ನಿಜಕ್ಕೂ ಈ ರೀತಿಯಾದಂಥ ಒಂದು ಏನು ಒಳ್ಳೆಯ ಗುಣಗಳಿದೆ, ಅದು ಈಗಿನ ಕಾಲಘಟ್ಟದಲ್ಲಿ ಏನು ನಮ್ಮ ಸಮಾಜ ಮೌಲ್ಯಗಳಿಂದ ಕುಸಿತಾ ಇದೆ, ಆ ಕುಸಿಯುವಂಥ ಸಂದರ್ಭದಲ್ಲಿ ನಾವು UGCನಲ್ಲಿ ದೊಡ್ಡ LOCF ಅಂತ ಮಾಡ್ತಾ ಇದ್ದೀವಿ. ಅದರಲ್ಲಿ ಏನು ವ್ಯಾಲ್ಯೂ ಪ್ರಾಕ್ಟೀಸ್ ಇದಕ್ಕೆ ಏನೆಲ್ಲ 400-500 LOCF ಇದನ್ನೆಲ್ಲ ಗುರುತಿಸಿ ಎಲ್ಲ ಇದು ಮಾಡ್ತಾ ಇದ್ದೀವಿ. ಇವ್ರು ಏನು ಇಲ್ಲದೆ ಸುಮ್ಮನೆ ಅವರಷ್ಟಕ್ಕೆ ಅವ್ರು ಮಾಡ್ಕೊಂಡು ಹೋಗ್ತಿದ್ದಾರೆ, ಅದೆಲ್ಲನೂ ರೆಕಾರ್ಡ್ ಮಾಡ್ಬೇಕಂತ ಆ ಥರದ ಇದ್ರದ್ದು. ಯಾಕೆ ಅಂತಂತಂದರೆ ಮುಂದಿನ ಪೀಳಿಗೆಗೆ ಅದು ಹೋಗಬೇಕು. ಈಗ ಕಾಲಘಟ್ಟ ಹೇಗಿದೆ ಅಂತ ನಮ್ಮ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಹೇಗಿದ್ದಾರೆ ಅಂತ ಅನ್ನೋದೆಲ್ಲ ನಿಮಗೆಲ್ಲ ಗೊತ್ತಿದೆ. ಈಗಿನ ಒಂದು ಡಿಜಿಟಲ್ ಇರೋದಲ್ಲಿ. ಇದರಲ್ಲಿ ತಮ್ಮತನವನ್ನು ಉಳಿಸಿ ನಮ್ಮ ಒಂದು ಸಂಸ್ಕೃತಿಯನ್ನು ಬೆಳೆಸುವಂಥದ್ದು. ಪ್ರತಿ ರಾಷ್ಟ್ರಕ್ಕೂ ಅದರದೇ ಆದಂಥ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ ಇರುತ್ತೆ. ನಮ್ಮ ಭಾರತಕ್ಕೆ ಇರತಕ್ಕಂಥದ್ದು ಒಳ್ಳೆಯ ಸಂಸ್ಕೃತಿ, ಸಂಸ್ಕಾರ ಇದು. ಅದನ್ನು ಎತ್ತಿಡಿಯುವಂಥ ಕಾರ್ಯಕ್ರಮಗಳು ಈ ಥರ ಆದಾಗ ಮುಂದಿನ ಜನ್ರೇಷನ್ಗೆ ಅದು ತುಂಬ ಉಪಯೋಗ ಆಗ್ತದೆ. ಈ ರೀತಿಯಾದಂಥ ಕಾರ್ಯಕ್ರಮಗಳು ನಮಗನ್ಸ್ಬೋದು, ಅವರು ಇದನ್ನು ಮಾಡ್ತಾ ಇದ್ದಾರೆ, ಅವರು ಪುಸ್ತಕ ಬರೀತಾ ಇದ್ದಾರೆ ಇದ್ರದಂತ. ಬಟ್ ಮುಂದೆ ಯಾವ ರೀತಿ ಅದು ನಮ್ಮ ಮುಂದಿನ ಪೀಳಿಗೆಗೆ ಅದು ಹೋಗ್ತದೆ, ಪಸರಿಸ್ತದೆ ಅಂತಕ್ಕಂಥದ್ದು ತುಂಬ ಮುಖ್ಯ. ಇನ್ನು ನಾನು ಹೆಚ್ಚು Mallepuram ಅವ್ರ ಬಗ್ಗೆ ಮಾತಾಡೋ ಅಗತ್ಯ ಇಲ್ಲ, ಪ್ರತಿಯೊಬ್ಬರು ನಿಮಗೆ ಗೊತ್ತಿರೋ ಅಂಥದ್ದೇ. ದೇವುಡು ಅವ್ರದ್ದು ಬಂದ ತಕ್ಷಣ ಕೇಳಿದೆ, ಸರ್ ಮೊದಲೊಂದು ನಾವಿದ್ದಾಗ ಮಾಡಿದ್ರಿ ಅಲ್ವಾ ಸರ್ ಅಂತ. 100 ವರ್ಷದ ಅವ್ರದ್ದು ಏನು ದೇವುಡು ಅವ್ರದ್ದು ಬಾಲ್ಯದಿಂದ ಹಿಡಿದು ಇವ್ರ ಮುದುಕ ತನಕ ಏನೆಲ್ಲ ಕಥೆಗಳು, ಕವನಗಳು, ಅವ್ರ ಲೇಖನಗಳು ಬರೆದಿದ್ದಾರೆ, ಅಷ್ಟನ್ನು ಹಿಡಿದಿಟ್ಟಿದ್ದಾರೆ. ಆ ರೀತಿಯಾದಂಥ ಸಾಹಿತ್ಯ ನಿಜಕ್ಕೂ ಈ ನಾವು ಏನು ಈ UGC ಧನಸಹಾಯ ಆಯೋಗದ ಮುಖಾಂತರ ಮಾಡ್ತಾ ಇದ್ದೀವಿ, ಎಬಿಲಿಟಿ ಎನ್ಹಾನ್ಸ್ಮೆಂಟ್ ಕೋರ್ಸ್ ಅಂತ ಹೇಳ್ತೀವಿ. ಅದರಲ್ಲಿ ಲ್ಯಾಂಗ್ವೇಜನ್ನು ತಂದಿದ್ದೀವಿ. ಅದರಲ್ಲಿ ಈ ರೀತಿಯಾದಂಥ ಸಾಹಿತ್ಯದ ಮುಖಾಂತರ ನಿಜಕ್ಕೂ ಇಡೀ ಸಮಾಜವನ್ನು ಹಿಡಿದಿಡುವಂಥದ್ದು, ಆ ಮುಖಾಂತರ ಒಳ್ಳೆಯ ಒಂದು ಸದ್ಭಾವನೆಯನ್ನು ನಡೆಸುವಂಥದ್ದು. ನಮಗೆ ಗೊತ್ತಿದೆ ಈ ಸಮಾಜ ಯಾವ ರೀತಿಯಾದಂಥ ಸಮಸ್ಯೆಗಳಿಂದ, ಪಿಡುಗಿನಿಂದ ಮತ್ತು ದುರ್ನಡತೆಗಳಿಂದ ಒಂದು ಕೂಡಿದೆ ಅಂತಕ್ಕಂಥದ್ದು. ಅದನ್ನು ಹೋಗಲಾಡಿಸ್ಲಿಕ್ಕೆ ಸಾಹಿತ್ಯ ಅದು ನಿಜಕ್ಕೂ ಒಳ್ಳೆಯ ಒಂದು ರೀತಿಯಾದಂಥ ಪ್ರಿವೆಂಟಿವ್ ಮೆಡಿಸನ್ ಅಂತ ಹೇಳ್ತೀವಿ, ತಡೆಗಟ್ಟುವಂಥ ಒಂದು ಔಷಧಿ ಅಂತ. ಆ ಮುಖಾಂತರ ನಮ್ಮ ಭಾವನೆಗಳನ್ನು, ನಮ್ಮ ಜೀವನ ಕ್ರಮವನ್ನು, ನಮ್ಮ ಒಂದು ವ್ಯಕ್ತಿತ್ವವನ್ನು ರೂಪಿಸೋ ದಿಕ್ಕಿನಲ್ಲಿ ಅವ್ರದ್ದೇ ಆದಂಥ ಒಂದು ಕೊಡುಗೆಯನ್ನು ಪ್ರತಿನಿತ್ಯ ಅವರು ಯಾರು ಅವ್ರ ಹೆಸರು ಯಾರು ಹೇಳದೇ ಇರೋ ದಿನನೇ ಇಲ್ಲ. ನಾವು ಬರುವಾಗಲೂ ನಮ್ಮ ಮನೆಯವರು ಹೇಳ್ತಾ ಇದ್ರು, Mallepuram ಜಿ ಅವರು ಅವತ್ತು ಹೆಂಗಿದ್ರು 12 ವರ್ಷದಿಂದ ಗೊತ್ತು ಅವ್ರಿಗೆ. ಈಗಲೂ ಇನ್ನೂ ಹೋಗ್ತಾ ಹೋಗ್ತಾ ಇನ್ನೂ ಜಾಸ್ತಿ ಸಕ್ರಿಯವಾಗಿ ಇದಾರಲ್ಲ ಅಂತ. ಸಕ್ರಿಯವಾಗಿ ಯಾರಿಗೆ ಒಳ್ಳೆಯ ಮನಸ್ಸಿರುತ್ತೆ, ಯಾರಿಗೆ ಒಳ್ಳೆಯ ಭಾವನೆ ಇರುತ್ತೆ, ಪಾಸಿಟಿವ್ ಥಿಂಕಿಂಗ್ ಅಂತ ಹೇಳ್ತೀವಿ, ಅದು ನಮ್ಮ ಆಯಸ್ಸನ್ನು ಹೆಚ್ಚು ಮಾಡ್ತಾ ಹೋಗುತ್ತೆ. ಅದಕ್ಕೆ ನಾವು ಪ್ರೋ ಆಕ್ಟಿವ್ ಆಕ್ಟಿವಿಟೀಸ್ನ ತಗೋಬೇಕಂತ ಹೇಳ್ತೀವಿ ನಾವು. ಪ್ರೋ ಆಕ್ಟಿವ್ ಆಕ್ಟಿವಿಟೀಸ್ ಅದಕ್ಕೆ ಯಾವಾಗ್ಲೂ ಒಂದು ಸಕಾರಾತ್ಮಕ ಚಿಂತನೆ, ಒಳ್ಳೆಯ ಗುಣಗಳನ್ನು ನಾವು ಅಳವಡಿಸ್ಕೊಂಡ್ರೆ ಅದು ನಮ್ಮ ಆಯಸ್ಸನ್ನು ಅದಕ್ಕಷ್ಟೇ ಅದು ವೃದ್ಧಿ ಮಾಡ್ತಾ ಹೋಗುತ್ತೆ. ಅದರ ದ್ಯೋತಕ ಅವರು. ಇನ್ನು ನಾನು ಶ್ರೀಧರ್ ಮೂರ್ತಿಗಳ ಬಗ್ಗೆ ನಾನು ಕೇಳಿದೆ, ಅವರು ಈಗ ಮುಂದೆ ಅವ್ರದ ಭಾಷಣನ ಕೇಳೋಕೆ ಹೋಗ್ತೀನಿ. ಮತ್ತು ನೀವೆಲ್ಲ ಇಲ್ಲಿ ಬಂದಿದ್ದೀರಿ. Mallepuram ಜಿ ಅವ್ರನ್ನ ಮಾತನ್ನು ಮತ್ತು ರಾಧಾಕೃಷ್ಣ ಅವ್ರದವರು ಶ್ರೀಧರ್ ಮೂರ್ತಿಗಳ ಮಾತನ್ನು ಕೇಳೋ ಕಾತರದಲ್ಲಿದ್ದೀರಿ. ನನ್ನನ್ನು ಈ ಕಾರ್ಯಕ್ರಮಕ್ಕೆ ಕರೆದು ತಮ್ಮೆಲ್ಲರನ್ನೂ ನೋಡೋವಂಥ ಸೌಭಾಗ್ಯ ಒದಗಿಸ್ಕೊಟ್ಟಂಥ ಒಂದು ಆಯೋಜಕರಿಗೆ ನನ್ನ ನಮನಗಳನ್ನು ಸಲ್ಲಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.